ಹೋದ ಪದದೊಳಗ ಅವ್ರೊಂದು ಪದ ಹಾಡಿದ್ರು, ಎಲ್ಲಾರು ಕೇಳಿರಿ. ಒಂದ್ ಐದು ನಿಮಿಷ ಇದು ಬಹಳ ಇಂಪಾರ್ಟೆಂಟ್ ಐತಿ.
ಬಾಳ ಇಂಪಾರ್ಟೆಂಟ್ ಆದ್ರಿ ಎಲ್ಲಾರು ಸಭಾ ಶಾಂತ ಕುಂದ್ರ ಐದು ಮಿನಿಟ್.
ಏನ ಹಾಡಿದ್ರು?
ಏನ್ ಹಾಡಿದ್ರಿ ಇವ?
ಓ, ನನ್ನ ಪಳೆದಾಗ ಮೈಕ್ ತಗೊಳ್ಳೋದಿಲ್ಲ. ಇಲ್ಲ, ವಿಷಯ ನನಗ್ ಗೊತ್ತಿಲ್ಲ. ನನ್ನ ಪಳೆದಾಗ ಯಾರೋ ಮೈಕ್ ಮುಟ್ಟುದಿಲ್ಲ.
ಅಣ್ಣ, ನಿಮ್ಮ ಪಾಳ್ಯದಾಗ ನಾವು ಏನೂ ಮಾತಾಡಿಲ್ಲ.
ಅವ್ರ ಮಾತಾಡಾಗ ನಾವು ಬಂದಿಲ್ಲ.
ನಾವು ಸ್ಟೇಟಿಗೆ ಬಂದಿಲ್ಲ.
ಹಾ, ಬಂದಿದ್ದಪ್ಪ ಅಂತಂದ್ರ ಅದು ಮತ್ತೆ ಗದ್ದಲ ಒಲೆ ಸೊಲಿಗೆರೆ ಆತಿತ್ತು.
ಹೌದು. ಅದು ಬೇರೆ ಐತ್ ಮತ್ತ.
ಇರ್ಲಿ, ಏನ ಹಾಡಿದ್ರು?
ಹೌದು. ಹೌದು.
ಹಂಗೆ ನೀ ಏನು ತಪ್ಪು ತಿಳ್ಕೊಬೇಡ ಲಕ್ಷ್ಮಿ ಮೇಡಮ್, ನಿನಗ ಅಲ್ಲಿದು ಜಕ್ಕಪ್ಪಂದು ಮಾಳಪ್ಪಂದು ಕತ್ತಿ ವಿಸ್ತಾರ ಹಚ್ಚಿ ಹಾಡಿದ್ರು ಅವರು.
ಹೌದು. ಹೌದು ಹೌದು, ಹಾಡ್ಯಾರ ಅಣ್ಣಾರು.
ಇಲ್ಲೊಂದು ಮಾತು ಹೇಳೋದ,
ಏನ್ ಹೇಳ್ತೀರಿ ಅಣ್ಣಾರು ಒಂದು ಮಾತ?
ಇಲ್ಲಿ ಯೂಟ್ಯೂಬ್ ಅದಾವ,
ಯೂಟ್ಯೂಬ್ ಅದಾವ್ರಿ, ನಾಲ್ಕಲ್ಲ ಐದು ಯೂಟ್ಯೂಬ್ ಅದಾವ್ರು.
ಅವು ಹತ್ತಿರಲ್ಲಕ್ಕ ಒಂದಿರ್ಲಕ್ಕ ಗಪ್ಪ ಕುಂದರು.
ಹೌದು.
ಯೂಟ್ಯೂಬ್ ಅದಾವ, ಅವ್ರೇನ್ ಹಾಡಿದ್ರು? ಹೊಡಿತಾ ಒದಿತಾರತ್ತೆ ಹಾಡ ಹಾಡಿದ್ರು.
ಹಾಡ ಹಾಡಾರ.
ಯೂಟ್ಯೂಬ್ದವ್ರು ಏನ್ ಮಾಡ್ತಾರ?
ಯಾರು ಮಾಡ್ತಾರ? ಟೈಟಲ್ ಅದೇ ಬರೀತಾರ ಅವರು.
ಹಂಗಿಲ್ಲದು.
ಹೌದು.
ಅವರ ಮಗಲಾಗ ನಮ್ಮ ಫೋಟೋ ಕುಂದರ್ಸಿ ಅದರ ಮ್ಯಾಗ ಏನು ಬರೀತಾರ?
ಕುಂದಿರಿಸಿ ಯಾರು ಬರ್ತಾರ?
ಇವ್ರೇನ್ ಹಾಡ್ಯಾರಲ್ಲ ಅದು ಬರೀತಾರ.
ಹೌದು.
ಇಲ್ಲಿ ಹೆಸರು ಯಾರು ಹಾಳಾಗ್ತದ
ಯಾರ ಹತ್ರ ನಮ್ಮ ಹೆಸರು ಹಾಳಾಕತ್ತ.
ಅಷ್ಟೇ ವಿಚಾರ ಮಾಡಬೇಕು.
ಹೌದು.
ಅವ್ರ ಹಾಡ್ಯಾರ, ಅವರ ಏನಾದ ಹಾಡ್ಯಾರ ನೋಡು, ಅವ್ರ ಹಾಡೋದಕ್ಕ ನಮ್ಮ ಫೋಟೋ ಇಲ್ಲಿ ಯೂಟ್ಯೂಬ್ದವ್ರು ಯಾರು ಕುಂದ್ರಸಂಗಿಲ್ಲ.
ಹೌದು. ಹೌದು.
ಅವ್ರ ಹಾಡಿದ ಯೂಟ್ಯೂಬ್ ಒಳಗೆ ಹಾಕ್ರಿ.
ಹೌದು.
ಅವ್ರ ಹಾಡಿದ್ದು ಲಕ್ಷ್ಮಿಗೆ ಹಾಡ್ಯಾರತ್ತೇಳಿ ಅವ್ರದ್ದು ಅವ್ರದೊಳಗೆ ನನ್ನ ಫೋಟೋ ಕುಂದ್ರದಿಲ್ಲ.
ಹೌದು.
ಇದು ಯೂಟ್ಯೂಬ್ ಅವರಿಗೆ ಮಾತಿದು,
ಯೂಟ್ಯೂಬ್ ಒಂದು ಸಣ್ಣ ಮಾತ್ರಿ ಸರ.
ಹೌದಿಲ್ಲ?
ಹೌದು.
ಅವ್ರದ್ದು ಬೇಕಾದವ್ರ ಹಾಡಿದ ಹಾಕ್ರಿ, ನನಗಿದೇನು ಪರ್ಕ ಬೀಳುದಿಲ್ಲ.
ಹೌದು.
ಆದ್ರ ಅವ್ರ ಫೋಟೋ ಮಗಲು ನನ್ನ ಫೋಟೋ ಕುಂದ್ರ ಅದು ಮಾಡ್ತೀನಿ ಅಂತೇಳಿ ಅದು ಬರೋದು ಹಾಕೋದಿಲ್ಲ,
ದಯವಿಟ್ಟು ಅದು ಬರೋ ಹಾಡಕ್ ಹೋಗ್ಬೇಡ್ರಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ಇರ್ಲಿ, ಬಹಳ ಮತ್ತೆ ತಾಳ್ಮೆಟ್ಟು ಹೋಗಬಾರ್ದು ಅಂದಗಳೇನ ಗಾಯಕರು ಹೇಳಿದ್ರ ಅವರು.
ಏನ್ ಹೇಳಿದ್ರು ಹಾಡುವಂತ ಗಾಯಕರು?
ಏ ಭಾಯಿ, ನಾ ಹಾಡ್ಲಕತ್ತ ಇಪ್ಪತ್ ಇಪ್ಪತ್ತೈದು ವರ್ಷ ಆಯ್ತು,
ಹೇ ಬಾಯಿ, ಹೌದು, ನಾ ಹಾಡ್ಕಂತ ಇಪ್ಪತ್ತು ವರ್ಷ ಆಯ್ತು.
ನೀ ನನಗ ತಾಳ್ಮೆಟ್ಟೊಳಗ ಹಾಡನತ್ತಿ ಎಟ್ಟರ ಶನಿಗಿದೆ.
ಎಷ್ಟು ಇದೆ ಬಾಯಿ ಅಂತಾರವರು ಗಾಯಕರು.
ಓ ಅಣ್ಣಾಜಿ, ನಿಮಗೊಂದು ಮಾತು ಹೇಳ್ತೀನ,
ಓ ತರ. ಏನ್ ಹೇಳ್ತಿರುವ ಅಂದಾಜಿಗೆ ಮಾತ?
ನೀವು ಇಪ್ಪತ್ತು ವರ್ಷ ಹಾಡಿರ್ಬೇಕಾರೆ ನಾ ಒಂದೇ ವರ್ಷ ಹಾಡಿ ಬೆಳ್ದಿನ, ನನ್ನ ತಲೆಯಾಗಿರ್ಲಿದು.
ಅದೇ ಜನ ಬಂದಿರ್ಲೋ ಅಣ್ಣ.
ನೀ ಇಪ್ಪತ್ತು ವರ್ಷ ಹಾಡಿರ್ಬೇಕಾರೆ ನಾ ಈಗ ಹಾಡಕತ್ತ ಐದಾರು ವರ್ಷ ಅಟ್ಟ ಆಗೈತಿ.
ಹೌದು. ಹೌದು ಹೌದು.
ಪಕ್ಕದಾಗ ಹಾಕಿ ಹಾಡ್ಲಕತ್ರಿ, ನಿಮಗೇನು ಮಾಸ್ತರ್ ತಗೊಂಬರ್ಬೇಡ ಕಮಿಟಿ ಅವ್ರು ಹೇಳ್ಯಾರು ಅತ್ತ ಹೇಳವ್ರ ಕೇಳ್ತ ಅವ್ರಿಗೊಂದು ಮಾತು ಕೇಳ್ದದ, ಯಾವ ಮಾಸ್ತರ್ ನನಗ ಕೊಳಿಮೆ ಹತ್ತುದಿಲ್ಲ.
ಹೇಳ್ಯಾರನು. ಏನ್ ಕೇಳ್ತೀರಿ ಮಾತ? ಕೊಳ ಹತ್ತಿರ ಮಾಸ್ತರ್ ಕೊಳ ಹತ್ತುದಿಲ್ಲವ.
ಏನು ನಾ ಒಬ್ಬಕ್ಕೆ ಹಾಡೋದು ಮಾತಾಡಂತ ಕೆಪಾಸಿಟಿ ಇದ್ದಲ್ಲ ಬಂದಿ ನಾನು ತಿಳಿದ ಮಾತಾಡಿ, ನೀ ಎಲ್ಲಿ ಮಾತಾಡ್ತಿದಿ?
ಅಣ್ಣನ ಕೇಳತ್ತೆ ಅಣ್ಣ.
ನನಗ ಮಾತಾಡಕ ಮಾಸ್ತರ ಬೇಕಾಗಿಲ್ಲ, ಹಾಡಿ ಮಾತಾಡ್ತೀನಿ ಅನ್ನೋ ಏನು ಆ ದೈವ ಗೆದ್ದು ಬರ್ತೀನಿ ಅನ್ನೋ ಕೆಪಾಸಿಟಿ ನನ್ನ ಬಲ್ಲಿ ಅದ.
ಹೌದು.
ಅದಕ್ಕೆ ನಿಂತು ಒಬ್ಬಕ್ಕೆ ನಾನು ನಿಂತು ಹಾಡ್ತೀನಿ ಮಾತಾಡ್ತೀನಿ.
ಅಂತ ಪವರ್ ಹೌದು.
ಈಗ ನನಗ ಹದಿನೆಂಟು ಹತ್ತೊಂಬತ್ತು ವಯಸ್ಸು ನಡಿಲತ್ತಾವ.
ಹೌದು.
ಇದರಾಗಿ ಹಾಡೋದು ಮಾತಾಡಕತ್ತೀನಿ ಅಂದ್ರೆ ನೀವು ತಿಳ್ಕೊಬೇಕಷ್ಟೇ. ನನಗೇನು ಯಾಕಪ್ಪ ಅದಕ್ಕೆ ಅಂದ್ರೆ ಮಾಸ್ತರ್ ಬಂದ್ರ ನನ್ನ ಮ್ಯಾಲ ನಡೀತದತ್ತೆ ಏನ್ ನಂದೇನು ಆ ಮಾಸ್ತರ್ ನನ್ನ ಮ್ಯಾಲ ತರಬಿ ನಿಂತಿಲ್ಲ.
ಹೌದು.
ಮಾಸ್ತರ್ ನನಗೆ ಹೆಡ್ಕೋ ಒಯ್ಯೋದಿಲ್ಲ, ಬಲಕೋ ಒಯ್ಯೋದಿಲ್ಲ.
ಹೌದು ಹೌದು.
ಹೌದ್.
ಹೌದು.
ನಾವು ಮುಂದೆ ಕಾರ್ಯಕ್ರಮ
ಮುಂದೆ ಜನವರ್ಗ ಕಾರ್ಯಕ್ರಮಕ್ಕೆ ಹೋಗ್ಬೇಕು ನಾವು.
ಶನಿವಾರ ರಾತ್ರಿ ಕಾರ್ಯಕ್ರಮ ಹೋಗ್ಬೇಕಾಗೈತಿ.
ಹೌದು.
ಇರ್ಲಿ, ನಾವೇನು ಮಾತಾಡಿದೆವು, ಸರ್ಜೋಡಿ ಕಲಾವಂತರು ಏನು ಮಾತಾಡಿ ಹಾಡಿದ್ರು
ಯಾರ್ಯಾರು ಮಾತಾಡಿರಿ, ಯಾರ್ಯಾರು ಹಾಡ್ಯಾರವ?
ಈಗಾಗ್ಲೇ ದೈವಕ್ಕೂ ಗೊತ್ತದ.
ದಯವಿಟ್ಟು ಗೊತ್ತದ.
ಯಾಕಪ್ಪ ಅಂತ ಕೇಳಿದ್ರ ಅನ್ನ ಕುದ್ದೋದಿಲ್ಲ ತೋ ನೋಡಕ ಇಡೀ ಆ ಭುವನ್ಯಾಗ ಕೇಳಿಸಿದ್ರ ಗೊತ್ತಾಗುದಿಲ್ಲ.
ಯಾಕೆ? ಒಂದ್ ಆಗ ಹಿಚ್ಚಿಗೆ ನೋಡ್ರೆ ಗೊತ್ತಾಕೈತಿವ.
ಹೆಂಗ?
ಒಂದ್ ಆಗ ಹಿಚ್ಚಿಗೆ ನೋಡ್ರಿ ಹಿಂಗ.
ಹೌದಿಲ್ಲ?
ಹೌದು.
ಅನ್ನ ಕುದ್ದೋದ ಇಲ್ಲ ಅಂತ ಹೇಳಿ ಒಂದ್ ಅಗಳ ಹೆಚ್ಚಿಗೆ ನೋಡಿದ್ರೆ ಗೊತ್ತಾಕೈತಿ.
ಹೌದಾ? ಹೌದು.
ಹೋದ ಪಳದೊಳಗ
ಯಾರಾಗಿತ್ತೇವ?
ಅವರ ನಮಗ ಪ್ರಶ್ನೆ ಕೇಳಿರು, ನಾ ಉತ್ತರ ಹೇಳಿದೆ.
ಹೌದು. ನಾವು ಉತ್ತರ ಹೇಳಿದ್ದೇವ.
ಮಾಳಿಂಗರಾಯನ ಮಗ ಅಂತ ಹೇಳಿ ಉತ್ತರ ಹೇಳಿದೆವು.
ಹೌದು. ಹೌದು.
ಅವರು ಹೆಂಗಪ್ಪ ಅಂತ ಕೇಳಿದ್ರ ಇದಕ್ಕ ತಪ್ಪಂದ್ರಿ, ಲೇಖತ್ತ ಮಾತಾಡಿರಿ, ಲೇಖತ್ತಂದು ತೋರ್ಸ್ರತ್ತ ನಾ ಮಾತು ಹೇಳಿದೆ.
ಹೆಂಗೆ? ಹೌದು. ಹೇಳಿದೇವ ನಾವು ಮಾತ.
ಲೇಖತ್ತಂದು ತೋರ್ಸ್ಯಾರ, ಬರಾಬರಿ ಅದ, ಅವರಿಗೆ ಗೊತ್ತಾ, ಕಮಿಟಿಯವ್ರಿಗೆ ಗೊತ್ತಾ, ನಮಗೇನು ಗೊತ್ತಿಲ್ಲ ಅದು.
ನಮಗೇನು ಗೊತ್ತಿಲ್ಲ ಅದು.
ಹೌದಿಲ್ಲ?
ಹೌದು.
ನಾವು ಲೇಖಿಂದ ಮಾತಾಡಿಲ್ಲ.
ಹೌದು.
ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ ನಾವೊಂದು ಪ್ರಶ್ನೆ ಕೇಳಿದವರಿಗೆ,
ಇನ್ನೊಂದು ಮಾತು ಹೆಂಗೆ? ಏನು ಕೇಳಿದ್ರು ನೀವು ಪ್ರಶ್ನೆ ಅವರಿಗೆ?
ಬೀರದೇವರ ಅಕ್ಕ ಮಾಯಕ್ಕಗ ಮೀಸಲ್ ಹಾಲು ಬೇಡ್ಯಾನ, ಆ ಹೆಂಗಪ್ಪ ಅಂತ ಕೇಳಿದ್ರ ಯಾ ಮೀಸಲ್ ಹಾಲು ತಂದು ಕೊಟ್ಟಳು ಅಂದ್ಗಳೇನ ಅವರು ಬಹಳ ಚಂದ ಬುಕ್ಕದಾಗ ಪಾರ್ವತಿದು ಬಹಳ ಚಂದ ಹೇಳಿದ್ರು ಅವರು.
ಬೀರದೇವರ ಹೌದು. ಹೆಂಗ? ಹೌದು. ಹೌದು, ಸರ್ಜರಿ ಕಲಾವಿದರು ಬಹಳ ಜನ ಹೇಳಿದ್ರು.
ನಾ ಏನ್ ಹೇಳಿದೆ, ಹುಲಿ ಹಾಲದ ಮೋಸ ತಿಂತದ, ಅದು ಬ್ಯಾಡ, ನನಗೆ ಮೀಸಲು ಹಾಲು ಬೇಕಂದ್ಗಳೇನ.
ಹೌದು ಹೌದು.
ಮತ್ತ ಮಾಳಿಂಗರಾಯ ಬೀರದೇವ್ರ ಏನಪ್ಪಾ ತಂದು ಕೊಟ್ಟನಲ್ಲ, ಅದು ಆ ಮೀಸಲು ಆಗ್ಲಿಲ್ಲೇನು, ಅದು ಹುಲಿ ಮೋಸ ತಿತ್ತಿದಿಲ್ಲೇನು ಹೇಳುದದ ಮಾತ.
ಹಾ. ಹೌದು. ಏನ್ ಹೇಳ್ಬೇಕತ್ತೀರಿ ಮಾತ?
ಅವರ ನನಗೆ ಹೇಳಿದ್ರು, ತಂಗಿ ಸಣ್ಣಕ್ಕೆದಾಳ,
ಹೌದು. ತಾಯಿ ಸಣ್ಣಕ್ಕದ.
ದೊಡ್ಡ ದೊಡ್ಡ ಮಾತಾಡ್ತಾಳ, ಶಾನ್ಯಕ್ಕಾಗ್ಬೇಕನ್ನಕತ್ತಾಳ.
ಹಾ ಜಾಣ.
ಅವ್ರ ನಾ ಶಾನೆ ಆಗೇ ಬಂದೀನಿ ಇಲ್ಲಿ.
ಹೌದು, ಚಾಣಗೆ ಇಷ್ಟೇ ಮತ್ತೆ ಈ ಗುರು.
ಹೌದಿಲ್ಲ?
ಹೌದು.
ಶಾನೆ ಆಗೇ ಬಂದಿನಿ. ಒಂದು ಮಾತು ಹೇಳೋದದ, ಬೀರದೇವರ ಹುಲಿ ಹಾಲು ಹೆಂಗ ತಿಂದ ಅದು ಹೇಳ್ಬೇಕಾಗ್ಯದ ಇಲ್ಲಿ ಮಾತು ಹಿಂದಿಂದು.
ಏನ್ ಹೇಳಿದ ಮಾತ? ಹೆಂಗ ತಿಂದ? ಹೌದು.
ನಾಳೆ ಹೇಳ್ಕೊತ ಹೋದ್ರ ಕತ್ತಿ ಬಾಳತಿ, ಮುಂದೆ ನನ್ನ ಕಾರ್ಯಕ್ರಮ ಹೋಗ್ಬೇಕು.
ಮುಂದೆ ಟೈಮ್ ಹಾಕತ್ತೀವ.
ಎಲ್ಲಿ ಪಾಯಿಂಟ್ ಅದ ಅಲ್ಲಿ ಮಾತಾಡೋದದ.
ಎಲ್ಲಿ ಪಾಯಿಂಟ್?
ಅಲ್ಲೇ ಮಾತಾಡ್ಬಿಡ್ರಿ.
ಏನಾಗಿತ್ತು?
ಏನಾಗಿತ್ತವ?
ಹುಟ್ಟಿದ ಹದಿಮೂರು ದಿವಸಕ್ಕೆ ಬೀರದೇವರ ತಾಯಿನಾಗಲಿ ಹೋದ.
ಹೌದು.
ದೈತರು ಏನು ಮಾಡಿದ್ರು? ಕೂಸಿನ ರೂಪ ನೋಡಿ ಅವನಿಗೆ ಕೊಲ್ಲಬಾರ್ದಂತ ತಿಳ್ಕೊಂಡು ಒಂದು ಗಿಡ ಒಳಗ ಕಟ್ಟಿ ಏನು ಮಾಡಿದ್ರು?
ಹೌದು. ಏನ್ ಮಾಡಿದ್ರು ಬಂದ್ರು?
ಬೀರದೇವರಿಗೆ ಏನು ಮಾಡಿಲ್ಲ, ಅದು ಆಡ ಕೈಕೊತ ಅಕ್ಕ ಮಾಯಕ್ಕ ಬಂದಾಗ
ಅರಿ ಯಾರ ಕೈ ಅಕ್ಕ ಮಾಯಕ್ಕ ಬಂದಾಗ
ಬೀರದೇವರ ಚೆಲುವಿಕೆ ನೋಡಿ ಇದು ನನಗ ಬೇಕ ನಿನಗ ಬೇಕಂತ ಇಬ್ಬರಿಗೆ ಜಗಳ ಹತ್ತಿ ಯಾರಿ ಅಕ್ಕ ಹೋಗ ಮಾಯವಾಗ.
ಇಬ್ಬರಿಗೆ ಕಬ್ಬಿನ ನಡೀತ್ರಿ.
ನೀ ಅಡ್ಡ ಮಾತಾಡ್ಬೇಡಪ್ಪ, ಸುಮ್ಮ ಕುಂದ್ರ ಅಷ್ಟೇ. ಏನ
ಏ ಹಿಡ್ಕೊಂಡ್ರಿ ಅವನಿಗೆ.
ಹಾಡುದಿಲ್ಲ ನೋಡು, ಹಾಡುದಿಲ್ಲ ಹಾಡುದಿಲ್ಲ. ನೀ ನೀ ಎಷ್ಟು ಒಂಟು ಅಕ್ಷರ ಮಾತಾಡ್ತೀನಿ, ಕಡಬಲ್ಲಿ ಮಾತಾಡ್ತೀನ ಅಷ್ಟೇ ಸುಮ್ಮ. ಅಲ್ಲ ಯಾಕಪ್ಪ ಅದಕ್ಕೆ ಹೆಣ್ಣು ಮಕ್ಳು ಹೆಂಗ್ ಮಾತಾಡ್ಬೇಕು ತಿಳ್ಕೊಂಡು ಮಾತಾಡ ಅಷ್ಟೇ ನೀ.
ಮಾತಾಡೋ ಪದ್ಧತಿ ಕಡೆ ಹೋಗಕ ಫಸ್ಟ್. ಏ ಯಾರ ಕರ್ಕೊಂಡು ಹೋಗ್ರಿ ಕಾಕಾಗ?
ಇಲ್ಲ ನಾ ಯಾಕ ನಾ ಭಾಳ ಮಾತಾಡಲ್ಲ ಅಂದ್ರೆ ಮುಂದೆ ಕಾರ್ಯಕ್ರಮ ಚಾಲ್ ಹಾಡಿ ಮಂಗಾರತಿ ಮಾಡ್ಬೋದನ.
ಹೌದು.
ಆ ಮಾತಿಗೆ ಮಾತು ಕೊಡತ್ತೀನಿ ಅಡ್ಡೆ ಸುಮ್ಮ ಕುಂದ್ರಿ. ಇವಾಗ ಏನಾಯ್ತು?
ಅವಾಗ ಯಾರಾಯ್ತವ?
ಯಾರ ಎದಿ ಹಾಲು ಬಂದು ಬೀರ್ ದೇವರ ಬಾಯಾಗ ಬೀಳ್ತಾವು
ಹೌದು. ಅವರ ಕೂತು ತಗೊಳಂತ ಮಾತಾಡಿದ್ರ.
ಆ ಕೂಸ ಅವ್ರಿಗೆ ಅವ್ರ ಪಾಲಾಗ್ತದತ್ತೇಳಿ ನಾ ಆಯ್ತು.
ಹೌದು.
ಅವಾಗ ಏನಾಯ್ತು?
ಯಾರಾಯ್ತವ ಅವಾಗ?
ಅಕ್ಕವ ಸುತ್ತ ಹಾಕಿಲ್ಲ, ಅಕ್ಕಿನ ಎದಿ ಹಾಲು ಅವನ ಬಾಯಾಗ ಬೀಳಿಲ್ಲ.
ಬೀಳಿಲ್ಲ.
ಮಾಯವ ರೇವಣ ಸಿದ್ಧಿ ಹೆಸರು ತಗೊಂಡು ಬೀರದೇವರ ಬಾಯಿಯೊಳಗ ಹಾಲು ಬಿದ್ದಾವು.
ಸುತ್ತ ಹಾಕಲ್ಲ. ಹೌದು.
ಅವಾಗ ಏನಾಯ್ತು?
ಏನಾಯ್ತು ಅವಾಗ?
ಅಕ್ಕವ ಹೇಳ್ತಾಳ,
ಏನ್ ಹೇಳ್ತಾಳ ಅಕ್ಕವ?
ಯಪ್ಪ ಅಕ್ಕಿನ ಹಾಲು ಕುಡ್ದಿದೆ, ನನ್ನ ಹಾಲು ಕುಡಿಲಿಲ್ಲ ಹೆಂಗ ತಂದಗಳೇನ ಗಪ್ರಿ.
ಹೌದು.
ಅವಾಗ ಏನಾಯ್ತು? ಬೀರದೇವ್ರ ಹೇಳ್ತಾನ,
ಏನ್ ಹೇಳ್ತಾರ ಬೀರ್ದಿರ ಅವಾಗ?
ಮುಂದ ಹೆಂಗಪ್ಪ ಅದಕ್ಕೆ ಅಂದ್ರ ನನ್ನ ಶಿಶುಮಗನಿಗೆ ಕೊಟ್ಟು ಕಳಿಸೋದಿನಿ ಮೊನ್ನೆ ಮಾಳಿಂಗ್ರ. ಈಗ ನೀ ಹುಲಿ ಹೇಗೆ ಹುಟ್ಟಿ ಬಾ, ಅವಾಗ ನಿನ್ನ ಹಾಲು ಉತ್ತಿನತ್ತೇಳಿ ಬೀರದೇವರ ಅಲ್ಲಿ ಅಕ್ಕವ ಹೇಳಿದನ ಮಾತ.
ಹೌದು. ನೀ ಹುಲಿಯಾಗಿ ಹುಟ್ಟಿ ಬಾ, ಹೌದು ಹೌದು ಹೇಳ್ರು.
ಅದ ಪ್ರಕಾರ ಏನಾಗೈತಿ?
ಹೌದು.
ಅಕ್ಕ ಅಲ್ಲಿ ಮುಂದಿನ ಹೋದ ಜನ್ಮದಾಗ ಏನಾಗ್ಯ ಹುಲಿ ಹೇಗೆ ಹುಟ್ಟಿ ಬಂದ, ಅದೇ ಹಾಲು ಬೀರದೇವ್ರು ಉಂಡಾನ.
ಹೌದು.
ಇದು ಬಿಡು. ಎಂಜಲ ಹಾಲ ಏನಾಗಿತ್ತು? ಮೀಸಲ ಹಾಲ ಅಕ್ಕ ಏನಾಗಿತ್ತು?
ಹೌದು.
ಅಕ್ಕ ಮಾಯಕ್ಕ ತಂದು ಕೊಟ್ಟ ಯಾ ಹಾಲು ಅಂದ್ರ ಪಾರ್ವತಿದ ಹೇಳಿರಿ. ನಾ ಏನ್ ಹೇಳಿ, ಈ ಕಲಿಯುಗದೊಳಗ ಹೋಗಿ ನೋಡಿದ್ರೆ ಸಿಗಬೇಕದ.
ಅಲ್ಲಿ ಹೋಗಿ ನೋಡಿದ್ರು ಕಾಣಬೇಕು ಕಣ್ಣಿಗೆ.
ನಾ ಪುಸ್ತಕದಂದು ಕೇಳಿಲ್ಲ, ನೀವು ಬುಕ್ದಾಗ ಶಾನೆ ಇದ್ದಿರ್ಬೇಕು, ನನಗ ಸಂಬಂಧ ಇಲ್ಲ.
ಹೌದು. ಹೌದು. ಹೌದು.
ನಾ ಏನ್ ಕೇಳಿ, ಭೂಮಿ ತಲಿ ಮ್ಯಾಗದ ಚಾರ್ಜ್ ಇನ್ನೂ ನಡೀತದ, ಮೀಸಲ ಹಾಲ ಅಲ್ಲಿ ತಂದು ಕೊಡ್ತಾರ, ಇನ್ನು ಹೋಗಿ ನೋಡಿದ್ರೆ ಸಿಗ್ತದತ್ತ ಮಾತೇನ ಸಿದ್ಧಾಂತ ಮಾತ.
ಏನ್ ಕೇಳುವ? ಹೌದು. ಹೌದು. ಹೌದು ಹೌದು.
ನಾ ಬುಕ್ದಾಗ ಕೇಳಿ ನೀನು, ನೀವು ಬುಕ್ದಾಗ ಕೇಳಿದ್ರೆ ಎಲ್ಲಿ ಸಿದ್ಧಾಂತ ಆಗ್ತದ ಹೇಳ್ರಿ ನೀವು ಈ ಸದ್ದ.
ಇಲ್ಲ. ಹೌದು, ನಾವು ಹೋಗಿ ನೋಡಿದ್ರೆ ಸಿಗ್ಬೇಕಂತ ಹೇಳವ.
ಹಂಗ ಇರೋದಿಲ್ಲ.
ಹೌದು.
ಇನ್ನೊಂದು ಮಾತು ಹೇಳಿದ್ರ ಅವರು, ತಂಗಿ ಆ ವಿಷಯನ ನಿನಗ್ ಗೊತ್ತಿಲ್ಲ, ಆ ವಿಷಯ ಸನೇಕ ನೀ ಆಯ್ಲಕ್ಕ ಹೋಗಬೇಡ.
ಏನ್ ಹೇಳಿದ್ರು ಇನ್ನೊಂದು ಮಾತ? ಹೌದು.
ಆ ವಿಷಯ ನನಗ್ ಗೊತ್ತಿರ್ಲಿಲ್ಲಪ್ಪ ಅಂತಂದ್ರ ನಾ ಆ ದಾರಿ ಸಹಿತ ಹಾಯುದಿಲ್ಲ ನಾ.
ಹೌದು, ದಾರಿ ಹೊಳಿಸಿದಂತೆ ನೋಡೋಣ.
ಹೇಳಿದ್ರ ಅವರು.
ಏನ್ ಹೇಳಿದ್ರು ಅವರು?
ಏನು ಹೇಳಿದ್ರು?
ಏನ್ ಹೇಳಿದ್ರು?
ನಿಮಗ ಅಸಹ್ಯ ಮಾಡ್ಬೇಕಂತೇಳಿ ಹಿಂಗಿಲ್ಲ ಅಂತ ಮಾತು ಮಾತಾಡಿದ್ರ ಅವರು.
ಹೌದು.
ಓ ಅಜ್ಜವ್ರ,
ಓ ಅತ್ತ,
ನೀವು ಏನು ತಿಳಿದಿರ ಅಷ್ಟೇ ಹೇಳ್ರಿ ನನಗ.
ನೀ ಯಾರು ತಿಳ್ಕೊಂಡ್ರಿ ಈ ತರ?
ಅಲ್ಲ, ಅಸಹ್ಯಕ್ಕ ಪ್ರಶ್ನೆ ಕೇಳ್ಬೋದನ್ನ ಎಲ್ಲಿ ಕಾರ್ಯಕ್ರಮ ಎಲ್ಲಾರು ಪ್ರಶ್ನೆ ಕೇಳ್ತಾರ.
ಹೌದು.
ಅಸಹ್ಯದ ಯಾರ ಕಾರ್ಯಕ್ರಮ ಮಾಡೋದು ಇಲ್ಲಿ ಇಲ್ಲಿ.
ಹೌದು ಹೌದು.
ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ, ನಾ ಏನ್ ಹೇಳಿದೆ?
ಹೆಂಗಿಲ್ಲ ಇನ್ನೊಂದು ಮಾತ? ಏನ್ ಹೇಳಿದ್ರಿವ?
ಸೂರು ಹೋದ್ರ ನಡೀತದ, ರಾಗ್ ಹೋದ್ರ ನಡೀತದ, ತಾಳ್ಮೆಟ್ಟು ಹೋಗಬಾರ್ದು. ನಾ ಏನಂದೆ?
ಏನಂದ್ರಿವ?
ತಾಳ್ಮೆಟ್ಟು ಹೋಗಬಾರ್ದು ಅಂದಗಳೇನ ಗಾಯಕರು ಹೇಳಿದ್ರ ಅವರು.
ಏನ್ ಹೇಳಿದ್ರಿವ ಹಾಡುವಂತ ಗಾಯಕರು?
ಏ ಭಾಯಿ, ನಾ ಹಾಡ್ಲಕತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು,
ಹೇ ಬಾಯಿ, ಹೌದು, ನಾ ಹಾಡ್ಕಂತ ಇಪ್ಪತ್ತು ವರ್ಷ ಆಯ್ತು.
ನೀ ನನಗ ತಾಳ್ಮೆಟ್ಟೊಳಗ ಹಾಡನತ್ತಿ ಎಟ್ಟರ ಶನಿಗಿದೆ.
ಎಷ್ಟು ಚೆನ್ನಾಗಿದೆ ಬಾಯಿ ಅಂತಾರವರು ಗಾಯಕರು.
ಓ ಅಣ್ಣಾಜಿ, ನಿಮಗೊಂದು ಮಾತು ಹೇಳ್ತೀನಿ ನಾ.
ಓ ತರ ಏನ್ ಹೇಳ್ತಿರುವ ಅಂದಾಜಿಗೆ ಮಾತ?
ನೀವು ಇಪ್ಪತ್ತು ವರ್ಷ ಹಾಡಿರ್ಬೇಕಾರೆ ನಾ ಒಂದೇ ವರ್ಷ ಹಾಡಿ ಬೆಳ್ದಿನ, ನನ್ನ ತಲೆಯಾಗಿರ್ಲಿದು.
ಅದೇ ತಲೆ ಬಂದಿರೋ ಅಣ್ಣ.
ನೀ ಇಪ್ಪತ್ತು ವರ್ಷ ಹಾಡಿರ್ಬೇಕಾರೆ ನಾ ಈಗ ಹಾಡಕತ್ತ ಐದಾರು ವರ್ಷ ಅಟ್ಟೆ ಆಗೈತಿ.
ಹೌದು. ಹೌದು ಹೌದು.
ಇದು ಬಿಡು.
ಇದು ಬಿಡ್ರಿ.
ನಾ ಏನ್ ಹೇಳಿದ್ವಿ ಹೋದ ಪಳದೊಳಗ?
ಯಾರು ಹೇಳಿದ್ರಿ ನೀವು?
ಹಾಡೋದು ಮಾತಾಡೋದು ನಾವೇ ಅಂಶದ ಬೀರದೇವ್ರ ಮಾಳಿಂಗರಾಯನ ಆಶೀರ್ವಾದದಿಂದ ಮ್ಯಾಳ ನಡ್ದದ ಒಟ್ಟು ನಾನೇ ಮಾಡ್ತೀನಿ ಅಂದಗಳೇನ ಅವ್ರು ಮಾತಾಡೋರು ಹೇಳಿದ್ರ ಅವರು,
ಹೌದು. ಹೌದು. ಏನ್ ಹೇಳಿದ್ರು ಮಾತಾಡೋರು?
ಏ ತಂಗಿ, ನೀವು ರೊಕ್ಕಕ್ಕಾಗಿ ಹಾಡ್ಲಕತ್ತೀರಿ,
ಏ ತಂಗಿ, ನೀವು ರೊಕ್ಕಕ್ಕೆ ಹಾಡ್ಬತ್ತೀರಿ.
ಬರಾಬರಿ ನೀವು ಮ್ಯಾಳೊಳಗ ಆರು ಮಂದಿ ಇದೀರಿ, ರೊಕ್ಕಕ್ಕೆ ಹಾಕಿ ಹಾಡ್ಲಕತ್ತೀರಿ, ನಿಮಗೇನು ಮಾಸ್ತರ್ ತಗೊಂಬರ್ಬ್ಯಾಡ್ದ ಕಮಿಟಿ ಅವ್ರು ಹೇಳ್ಯಾರು
ಹೌದಾ? ಹೇಳ್ಯಾರನು.
ಅತ್ತ ಹೇಳವ್ರ ಕೇಳ್ತ ಅವ್ರಿಗೆ ಒಂದು ಮಾತು ಕೇಳ್ದಾರ, ಯಾವ ಮಾಸ್ತರ್ ನನಗ ಕೊಳಿಮೆ ಹತ್ತುದಿಲ್ಲ.
ಏನ್ ಕೇಳ್ತೀರಿ ಮಾತ? ಕೊಳ ಹತ್ತಿರ ಮಾಸ್ತರ್ ಕೊಳ ಹತ್ತುದಿಲ್ಲವ.
ಏನು ನಾ ಒಬ್ಬಕ್ಕೆ ಹಾಡೋದು ಮಾತಾಡಂತ ಕೆಪಾಸಿಟಿ ಇದ್ದಲ್ಲ ಬಂದಿ ನಾನು ತಿಳಿದ ಮಾತಾಡಿ, ಎಲ್ಲಿ ಮಾತಾಡ್ತಿದಿ?
ಅನ್ನದ ಕೇಳತ್ತೆ ಅಣ್ಣ.
ನನಗ ಮಾತಾಡಕ ಮಾಸ್ತರ ಬೇಕಾಗಿಲ್ಲ, ಹಾಡಿ ಮಾತಾಡ್ತೀನಿ ಅನ್ನೋ ಏನು ಆ ದೈವ ಗೆದ್ದು ಬರ್ತೀನಿ ಅನ್ನೋ ಕೆಪಾಸಿಟಿ ನನ್ನ ಬರ್ಲಿ ಅದ.
ಹೌದಾ?
ಅದಕ್ಕೆ ನಿಂತು ಒಬ್ಬಕ್ಕೆ ನಾನು ನಿಂತು ಹಾಡ್ತೀನಿ ಮಾತಾಡ್ತೀನಿ.
ಅಂತ ಪವನ.
ಈಗ ನನಗ ಹದಿನೆಂಟು ಹತ್ತೊಂಬತ್ತು ವಯಸ್ಸು ನಡಿಲತ್ತಾವ.
ಹೌದು.
ಇದರಾಗಿ ಹಾಡೋದು ಮಾತಾಡಕತ್ತೀನಿ ಅಂದ್ರೆ ನೀವು ತಿಳ್ಕೊಬೇಕಷ್ಟೇ.
ಹೌದು.
ನನಗೆ ಯಾವ ಮಾಸ್ತರ್ನ ಶಾನೆ ದಿನ ಅಂತ ಹೇಳಕತ್ತಿಲ್ಲ.
ಹೌದು.
ಇಷ್ಟರ ಒಳಗೆ ಏನು ತಿಳ್ಕೊಬೇಕು ಏನು ಮಾತಾಡ್ಬೇಕು ಅನ್ನೋದು ಜ್ಞಾನ ನನ್ನ ಬರ್ಲಿ ಅದ ಅಷ್ಟೇ.
ಹೌದು. ಹೌದು ಹೌದು.
ನನಗೇನು ಯಾಕಪ್ಪ ಅದಕ್ಕೆ ಅಂದ್ರೆ ಮಾಸ್ತರ್ ಬಂದ್ರೆ ನನ್ನ ಮ್ಯಾಲ ನಡೀತೈತೆ ಏನ್ ನಂದೇನ ಆ ಮಾಸ್ತರಿಂದ ನನ್ನ ಮ್ಯಾಲ ತರಬಿ ನಿಂತಿಲ್ಲ.
ಹೌದು.
ಮಾಸ್ತರ್ ನನಗೆ ಹೆಡ್ಕೋ ಹಾಯೋದಿಲ್ಲ, ಬಲಕೋ ಹಾಯೋದಿಲ್ಲ, ಹೌದಿಲ್ಲ?
ಹೌದು ಹೌದು. ಹೌದು.
ಅದಕ್ಕ ಇರ್ಲಿ.
ಇರ್ಲವ.
ಇನ್ನೊಂದು ಮಾತು ಏನು ಪ್ರಶ್ನೆ ಕೇಳಿದಿನ,
ಏನ್ ಕೇಳಿದ್ರಿ ಇನ್ನೊಂದು ಮಾತ?
ಹಾಲು ಹಳದೊಳಗ ಗುರು ಶಿಷ್ಯರು ಭೇಟಿ ಆಗೋ ಟೈಮ್ದೊಳಗ ಹರಿಮರಿ ಹೊಡಿತಾರ, ಹರಿಮರಿ ಹೊಡ್ಯಾಕ ಏನ ಕಾರಣ ಅಂತ ಕೇಳಿದನ.
ಏನ್ ಹೇಳಿದ್ರಿ ಅವ?
ಸರ್ಜರಿ ಕಲಾವಂತರು.
ಇವತ್ತು ಶಾನೆ ಇದ್ರಿದು ಉತ್ತರ ಹೇಳ್ಬೇಕು. ಈ ವಿಷಯ ಸನ್ನೆ ನಮ್ಮ ಬಾಯ ಹೆಸರು ತೆಗೆದಿಲ್ಲಲ್ಲ.
ಈ ವಿಷಯ ಸಮೇತ ಆಗಿಲ್ರಿ ಅವರು.
ಯಾಕ್ರಿ ಈ ವಿಷಯ ಅದಕ್ಕೆ ಮಾತಾಡ್ಲಿಲ್ಲ ನೀವು?
ಯಾಕೆ ಮಾತಾಡ್ಲಿಲ್ಲಪ್ಪ ಈ ವಿಷಯ?
ಏ ಬುಕ್ಕ ತಗೊಂಡ್ ಯಾಕಪ್ಪ ಅದಕ್ಕೆ ಅಂದ್ರ ಬುಕ್ಕ ಹಿಡ್ದವ್ರು ಯಾರೋ ದಂಡಿಗೆ ಆದಿಲ್ಲ ಅವರು.
ಯಾಕವ? ಹೌದಿಲ್ಲ, ಬುಕ್ಕ ಯಾರು ದಂಡಿಗೆ ಆಗಿಲ್ಲ.
ಯಾಕಪ್ಪ ಅದಕ್ಕೆ ಅಂದ್ರೆ ಏನೇ ಮಾತಾಡಿದ್ರು ಸಿದ್ಧಾಟಿಗೆ ಮಾತ ಮಾತಾಡ್ಬೇಕು.
ಹೌದು.
ಪ್ರಶ್ನೆ ಕೇಳೋರು ಇದ್ರು ಒಂಬತ್ತು ಗಂಟೆಗೆ ಬರ್ಬೇಕು, ಬುಕ್ಕದಾಗ ಕೇಳಬೇಕು. ನಾನು ಓ ತಂಗಿ ಒಂಬತ್ತಕ ಬಾ ಅನ್ನಕ ನೀ ಯಾರು
ಹೌದೇನಂದ್ರಿ ಅವಾಗ? ಹೌದು, ನೀವು ಯಾರು ಒಂಬತ್ತಕ್ಕೆ ಬಾರವರು?
ಹೇಳೋದದ. ಅದಕ್ಕೆ ಭಾರಕ ಬುಕ್ದಾಗ ಪ್ರಶ್ನೆ ಕೇಳಿ ಎರಡು ಸಂದ ಜಗಳವಾದ ಮಾಡಿ ಐತಿ ಮಂಗಾರ್ತಿ ಮಾಡಬಿಡ್ಲ ಅಷ್ಟಿಗೆ.
ಹೌದು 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 ಹೌದು
ಇದು ಬ್ಯಾಡತ್ತೇಳಿ ಮಾತಂದಿದನ, ಹೌದಿಲ್ಲ?
ಹೌದು ಹೌದು ಹೌದು.
ಹಾಲದ ಗುರು ಶಿಷ್ಯರು ಬೆಟ್ಟ ಟೈಮ್ ಹರಮರಿ ಯಾಕೆ ಹೊಡಿತಾರೆ, ಏನ್ ಕಾರಣಕ್ಕಾಗಿ ಹೊಡಿತಾರ ಅಂತ ಹೇಳಿಲ್ಲಕ್ಕ ನನಗಷ್ಟೇ ಬೇಕು.
ಯಾಕೆ ಹೇಳಿಲ್ರಿ ಸರ ನೀವು?
ನೀವು ಶಾನೆ ಇದ್ದೀರಿ, ಬುಕ್ಕ ಓದ್ಕೊಂಡಿರಿ ಖರೆ, ಹೇಳಿಲ್ಲಕ್ಕದು.
ಹೌದು. ಯಾಕೆ ಹೇಳಿಲ್ರಿ ಸರ?
ಅದಕ್ಕೆ ಹೇಳೋದದ, ಎಷ್ಟೇ ಶಾನೆ ಇದ್ರು ಸಹಿತ ತಮ್ಮ ಒಬ್ಬಂದ ಒಬ್ಬ ಬಿಡಬೇಕಾಗ್ತದ.
ಹೌದು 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 ಹೌದು.
ಅದಕ್ಕ ಇರ್ಲಿ, ಬಹಳ ಮಾತಾಡೋದು ಬೇಡ.
ಇರ್ಲ, ಬಾಳ ಮಾತಾಡ್ಯಾರ ಒಟ್ಟ.
ಹೋದ ಪದದೊಳಗ ಅವ್ರೊಂದು ಪದ ಹಾಡಿದ್ರು, ಎಲ್ಲಾರು ಕೇಳಿರಿ. ಒಂದ್ ಐದು ನಿಮಿಷ ಇದು ಬಹಳ ಇಂಪಾರ್ಟೆಂಟ್ ಐತಿ.
ಬಾಳ ಇಂಪಾರ್ಟೆಂಟ್ ಆದ್ರಿ ಎಲ್ಲಾರು ಸಭಾ ಶಾಂತ ಕೂತ್ಕೊಂಡ್ ಐದು ಮಿನಿಟ್.
ಏನ ಹಾಡಿದ್ರು?
ಏನ್ ಹಾಡಿದ್ರಿ ನೀವು?
ಓ ನನ್ನ ಪಳೆದಾಗ ಮೈಕ್ ತಗೊಳ್ಳೋದಿಲ್ಲ. ಇಲ್ಲ, ವಿಷಯ ನನಗ್ ಗೊತ್ತಿಲ್ಲ. ನನ್ನ ಪಳೆದಾಗ ಯಾರು ಮೈಕ್ ಮುಟ್ಟುದಿಲ್ಲ.
ಅಣ್ಣ, ನಿಮ್ಮ ಮನೆಯಾಗ ನಾವು ಏನೂ ಮಾತಾಡಿಲ್ಲ,
ಅವ್ರ ಮಾತಾಡಾಗ ನಾವು ಬಂದಿಲ್ಲ.
ನಾವು ಸ್ಟೇಟಿಗೆ ಬಂದಿಲ್ಲ.
ಹಾ, ಬಂದಿದ್ದಪ್ಪ ಅಂತಂದ್ರ ಅದು ಮತ್ತೆ ಗದ್ದಲ ಒಲೆ ಸೊಲಿಗೆರೆ ಆತಿತ್ತು.
ಹೌದು, ಅದು ಬೇರೆ ಐತ್ ಮತ್ತ.
ಇರ್ಲಿ, ಏನ ಹಾಡಿದ್ರು?
ಹೌದು
ಈ ಹಂಗೆ ನೀ ಏನು ತಪ್ಪು ತಿಳ್ಕೊಬೇಡ ಲಕ್ಷ್ಮಿ ಮೇಡಮ್, ನಿನಗ ಅಲ್ಲಿದು ಜಕ್ಕಪ್ಪಂದು ಮಾಳಪ್ಪಂದು ಕತ್ತಿ ವಿಸ್ತಾರ ಹಚ್ಚಿ ಹಾಡಿದ್ರು ಅವರು.
ಹೌದು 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 ಹೌದು. ಹಾಡ್ಯಾರ ಅಣ್ಣಾರು.
ಇಲ್ಲೊಂದು ಮಾತು ಹೇಳೋದ,
ಏನ್ ಹೇಳ್ತೀರಿ ಅಣ್ಣಾರು ಒಂದು ಮಾತ?
ಇಲ್ಲಿ ಯೂಟ್ಯೂಬ್ ಅದಾವ,
ಯೂಟ್ಯೂಬ್ ಅದಾವ್ರಿ, ನಾಲ್ಕಲ್ಲ ಐದು ಯೂಟ್ಯೂಬ್ ಅದಾವ್ರು.
ಅವು ಹತ್ತಿರಲ್ಲಕ್ಕ ಒಂದಿರ್ಲಕ್ಕ ಗಪ್ಪ ಕುಂದರು.
ಹೌದು.
ಯೂಟ್ಯೂಬ್ ಅದಾವ, ಅವ್ರೇನ್ ಹಾಡಿ ಹೊಡಿತಾ ಒದಿತಾರತ್ತೆ ಹಾಡ ಹಾಡಿದ್ರು.
ಹಾಡ ಹಾಡಾರ.
ಯೂಟ್ಯೂಬ್ದವ್ರು ಏನ್ ಮಾಡ್ತಾರ?
ಯಾರು ಮಾಡ್ತಾರ? ಟೈಟಲ್ ಹಂಗೆ ಬರೀತಾರ ಅವರು.
ಹಂಗಿಲ್ಲದು.
ಹೌದು.
ಅವರ ಮಗಲಾಗ ನಮ್ಮ ಫೋಟೋ ಕುಂದರ್ಸಿ ಅದರ ಮ್ಯಾಗ ಏನು ಬರೀತಾರ?
ಕುಂದಿರ್ಸಿ ಯಾರು ಬರ್ತಾರವ?
ಇವ್ರೇನ್ ಹಾಡ್ಯಾರಲ್ಲ ಅದು ಬರೀತಾರ.
ಹೌದು.
ಇಲ್ಲಿ ಹೆಸರು ಯಾರು ಹಾಳಾಗ್ತದ
ಯಾರ ಹತ್ರ ನಮ್ಮ ಹೆಸರು ಹಾಳಾಕತ್ತ.
ಅಷ್ಟೇ ವಿಚಾರ ಮಾಡ್ಬೇಕು.
ಹೌದು
ಅವ್ರ ಹಾಡ್ಯಾರ, ಅವ್ರ ಏನಾದ ಹಾಡ್ಯಾರ ನೋಡು, ಅವ್ರ ಹಾಡೋದಕ್ಕ ನಮ್ಮ ಫೋಟೋ ಇಲ್ಲಿ ಯೂಟ್ಯೂಬ್ದವ್ರು ಯಾರು ಕುಂದ್ರಸಂಗಿಲ್ಲ.
ಹೌದು ಹೌದು
ಅವ್ರ ಹಾಡಿದ ಯೂಟ್ಯೂಬ್ ಒಳಗ ಹಾಕ್ರಿ.
ಹೌದು
ಅವ್ರ ಹಾಡಿದ್ದು ಲಕ್ಷ್ಮಿಗೆ ಹಾಡ್ಯಾರತ್ತೇಳಿ ಅವ್ರದ್ದು ಅವ್ರದೊಳಗ ನನ್ನ ಫೋಟೋ ಕುಂದ್ರದಿಲ್ಲ.
ಹೌದು.
ಇದು ಯೂಟ್ಯೂಬ್ ಅವರಿಗೆ ಮಾತಿದು,
ಯೂಟ್ಯೂಬ್ ಒಂದು ಸಣ್ಣ ಮಾತ್ರಿ ಸರ.
ಹೌದಿಲ್ಲ?
ಹೌದು
ಅವ್ರದ್ದು ಬೇಕಾದವ್ರ ಹಾಡಿದ ಹಾಕ್ರಿ, ನನಗಿದೇನು ಪರ್ಕ ಬೀಳುದಿಲ್ಲ.
ಹೌದು.
ಅವ್ರ ಅವ್ರ ಫೋಟೋ ಮಗಲು ನನ್ನ ಫೋಟೋ ಕುಂದ್ರ ಅದು ಮಾಡ್ತೀನಿ ಅಂತೇಳಿ ಅದು ಬರೋದು ಹಾಕೋದಿಲ್ಲ,
ದಯವಿಟ್ಟು ಅದು ಬರೋ ಹಾಗ್ಲಾಕ್ ಹೋಗ್ಬೇಡ್ರಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ಇರ್ಲಿ, ಬಹಳ ಮಾತಾಡೋದು ಬೇಡ.
ಹೌದು.
ಅವ್ರು ಏನಾರ ಇನ್ನೊಂದ್ ಸ್ವಲ್ಪ ಮಾತಾಡ್ತಾರ ಅಂದ್ರೆ ಏನಾರ ಮಾತಾಡ್ಲಿ.
ಹೌದು.
ನಾನು ಮುಂದೆ ಕಾರ್ಯಕ್ರಮ ಹೋಗ್ಬೇಕಾಗೈತಿ.
ಹೌದು.
ಅವ್ರು ಏನೋ ಹಾಡ್ತೀನಂದ್ರೆ ಒಂದ್ಸಂದ್ ಹಾಡಲಕ್ಕ ನನಗೇನು ಪರ್ಕ ಬೀಳೋದಿಲ್ಲ.
ಹೌದು.
ನಾ ಮುಂದೆ ಕಾರ್ಯಕ್ರಮ ಹೋಗ್ಬೇಕು, ಹತ್ತು ಗಂಟೆಗೆ ಬಂದೀನಿ, ನಾ ಊಟ ಮಾಡಿ ಚಲೋ ಮಾಡ್ಬೇಕಪ್ಪ ಅಂತಂದ್ರ ಹತ್ತುವರೆ ಪೌಣೆ ಹನ್ನೊಂದು ಆಗ್ಯದ, ಆರು ಗಂಟೆ ಆಗೈತಿ, ಇಲ್ಲಿ ಮುಕ್ತಾಯ ಆಯ್ತು ನಮ್ಮದು.
ಹೌದು. ಹಾಗೆ ಬರ್ತಾವ. ಹೌದು, ನಾವು ಸಣ್ಣ ಮುಗೀತು.
ಇನ್ನೊಂದು ಚಾಲ ಹಾಡಿ ಮಂಗಲ ಮಾಡ್ತಿಲ್ಲ, ಮಂಗಲ ಮಾಡೋದು ಬೇಡ, ಅವ್ರು ಹಾಡಿ ಮಾಡ್ಲಿಪ್ಪ ಅಂತಂದ್ರ ಆ, ನೀವು ನಮ್ಮ ರೊಕ್ಕ ಎಣಸ್ರಿ, ನಾವು ದಯವಿಟ್ಟು ಮುಂದೆ ಕಾರ್ಯಕ್ರಮ ಹೋಗ್ಬೇಕು.
ಹೌದು. ಹೌದು.